ಅಪ್ಪ ಅಪ್ಪ ಅಪ್ಪ, ಇದ್ಯಾಕಪ್ಪ ಮನೆ ಇಲ್ದೇ ಇದ್ದಂಗ ಇಲ್ಲಿ ಬಂದ್ ಮನ್ಗಿದೆ?
ನಾ ಇನ್ ಮನಗ್ ಬರಲ್ಲ.
ಮನೆಗ್ ಬರಲ್ವಾ? ಅದೇಕಪ್ಪ?
ನನಗ್ ಬಂದಿರೋ ರೋಗ ನನ್ ಮೊಮ್ಮಕ್ಳಿಗೂ ಬಂದ್ಬಿಟ್ರ?
ಏನಪ್ಪ ಹೇಳ್ತಿದ್ದೆ?
ಬೆಳಗ್ಗೆ ನಿನ್ ಹೆಂಡ್ತಿ ಹೇಳದ್ನ ಕೇಳಿಸ್ಕೊಂಡಿ ಕಣಪ್ಪ.
ರೀ, ನಾನಂತೂ ಈ ಮನೇಲಿ ಇರಲ್ಲ. ಯಾವ್ದಾರ ಒಂದ್ ಬಾರ್ಗಮನ ಮಾಡಿ, ಇಲ್ಲ ನಿಮ್ಮ ಅಪ್ಪನ್ ಕರ್ಕೊಂಡ್ ವೃದ್ಧಾಶ್ರಮಕ್ಕೆ ಸೇರ್ಸಿ.
ಬಾರ್ಗಮನ ಮಾಡೋ ಅಂತದ್ ಏನಾಗಿದ್ದೀಗ?
ನಿಮ್ಮ ಅಪ್ಪನ್ಗೆ ಎಷ್ಟೆಲ್ಲ ಹೇಳ್ಬೇಕು ನನ್ ಮಗಳ ಕರ್ಕೊಂಡ್ ಮುದ್ದಾಡ್ಬೇಡಿ ಅಂತ. ಮೂರೊತ್ತು ಮುದ್ದಾಡ್ತಾ ಇರ್ತಾರಲ್ಲ, ಅದ್ ಯಾವ ರೋಗ ಬಂದಿದ್ದ ಏನ? ನಿಮ್ಮ ಅಪ್ಪನ್ಗ್ ಬಂದಿರೋ ರೋಗನೇ ನನ್ ಮಗ್ಳಿಗ್ ಬಂದ್ರ?
ಏಯ್, ನಮ್ಮ ಅಪ್ಪನ್ಗೆ ಯಾವ ರೋಗನೂ ಬಂದಿಲ್ಲ ಕಣೆ, ಏನೋ ಸ್ವಲ್ಪ ಹುಷಾರ್ ತಪ್ಪಿದ್ರೆ ಅಷ್ಟೇ. ಅಷ್ಟಕ್ಕೂ ಮೊಮ್ಮಕ್ಕಳು ಮುದ್ದಾಡ್ದು ಇನ್ಯಾರು ಮುದ್ದಾಡ್ಬೇಕು?
ನಂಗ ಅದೆಲ್ಲ ಗೊತ್ತಿಲ್ಲ ಕಣ್ರಿ. ನಾನ್ ನಿಮ್ ಜೊತೆಗಿರ್ಬೇಕು ಅಂದ್ರ ನಿಮ್ಮ ಅಪ್ಪನ್ ಕರ್ಕೊಂಡ್ ವೃದ್ಧಾಶ್ರಮಕ್ಕೆ ಬಿಡಿ, ಇಲ್ಲ ನಾನ್ ನಮ್ಮ ಅಪ್ಪನ್ ಮನ್ಗ್ ಹೋಯ್ತೀನಿ. ನೀವೇ ಡಿಸೈಡ್ ಮಾಡಿ.
ಅದಕ್ಕೆ ನಾ ಮನಗ್ ಬರಲ್ಲ.
ಏ, ಅವೇನೇ ಹೇಳ್ದ ಅನ್ಬಿಟ್ಟು ನೀ ಮನೆ ಬಿಟ್ಬಿಟ್ಟು ಬಂದ್ಬಿಡದ? ಅವಳು ಇದ್ರಿತಾಳ ಹೋದ್ರೈತಾಳ, ನೀ ಎದ್ ಬಾಪ ಮನೆಗ್ ಹೋಗೋ.
ನಿಮ್ಮವ್ವ ನನ್ನನ್ ಬಿಟ್ಟು ಹೋದಾಗ ನಿನ್ನನ್ ಸಾಕಕ ಒದ್ದಾಡ್ಬಿಟ್ಟಿನಿ. ಹೆಂಡ್ತಿ ಇಲ್ದಿರೋ ಜೀವನ ಕಷ್ಟ ಕಣಪ್ಪ.
ಹೆಂಡ್ತಿ ಹೋದ್ರ ಇನ್ನೊಬ್ಬಳು ತರ್ಬೋದು, ನೀನೇ ಹೋಗ್ಬಿಡ್ರ ಇನ್ನೊಬ್ಬ ಅಪ್ಪನ್ ತರಕ್ ಆಗಲ್ಲ ಕಣಪ್ಪ. ನಾನ್ ಬದುಕಿರೋ ತನಕ ನೀನ್ ಚೆನ್ನಾಗ್ ನೋಡ್ಕತ್ನಿ. ಎದ್ದೊಬ್ಬ ಮನೆಗ್ ಹೋಗೋ.
ಕಷ್ಟ ನನ್ನೊಡನೆ ಮಣ್ಣ.
ಎತ್ತು ಹೊತ್ತು ಸಾಕಿರುವ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಎಷ್ಟೋ ಗಂಡು ಮಕ್ಕಳ ಕನಸು. ಅದು ಬರೀ ಕನಸಲ್ಲ, ಮಕ್ಕಳಾಗಿ ಹುಟ್ಟಿರುವ ಪ್ರತಿಯೊಬ್ಬರ ಕರ್ತವ್ಯ.
ಮಾವ, 2023 ಮುಗ್ದು 2024 ಬತ್ತು, ಇನ್ಯಾವಾಗ್ಲ ಮದ್ವೆ ಆಗೋದು ನೀನು?
ಲೋ ಅಳಿಮಯ್ಯ, ಗೌರ್ಮೆಂಟ್ ಕೆಲಸ ಇಲ್ಲ ಅಂದ್ರೆ ಯಾರೆಲ್ಲ ಹೆಣ್ ಕೊಟ್ಟರು?
ಹ್ಞೂ.
ಅದಕ್ಕೆ ನೀ ಚೆನ್ನಾಗ್ ಓದಿ ಒಂದ್ ಗೌರ್ಮೆಂಟ್ ಕೆಲಸ ತಕ್ಕ, ಯಾರಾದ್ರೂ ಹೆಣ್ ಕೊಡ್ತಾರ.
ಹಾ.
ನೀ ತಲೆನೇ ಕೆಡ್ಸ್ಕೊಬೇಡ. ನನ್ಗ್ ಮದುವಾಗಿ ಒಂದ್ ಹೆಣ್ಮಗಳಾಯ್ತು ಅಂತಂದ್ರ ನಿನ್ಗೆ ಕೊಡ್ತೀನಿ.
ನೀ ಮದ್ವೆ ಆಗದೆ ಡೌಟು, ಇನ್ ನಂಗೆಲ್ಲ ಹೆಣ್ ಕೊಟ್ಟೆ ತಗಿ ಕಾಲ.
ಇವತ್ತು ಷಷ್ಠಿ ಹಬ್ಬ ಬೇರೆ. ನಮ್ಮವ್ವ ನಾಷ್ಟಕ್ಕೆ ಏನೇನೆಲ್ಲ ಮಾಡಿರ್ಬೇಡ. ಬೋಂಡ ಆ ಗ್ಯಾರಂಟಿ, ಪುಳಿಯೋಗ್ರ ಇಲ್ಲ ಮೊನ್ನೆ ಮಾಡಿದ್ದು ಇವತ್ತು ಬಾತ್ ಮಾಡ್ಬೋದು, ಪಾಯಸ, ಕಳ್ಳೆ ಹುಳಿ, ಆ ಚೆಚ್ಚಾಕ್ಬಿಡದೆ. ಅವ ನಾಷ್ಟಕ್ಕೆ ಏನ್ ಮಾಡಿದೆ?
ಏನ ಕುಸು? ಏನ್ ಮಾಡಿಲ್ಲಕ್ಕ ಕುಸು, ತಗಳನ ಸರದ.
ತಂಗಳನ್ನ ಸಾರು. ಏ ಹೋಗು, ಹೋಟ್ಲಿಗೆ ಹೋಯ್ತೀನಿ.
ಏ ಹಂಗಾರ ಅದ್ನೇ ಮಧ್ಯಾಹ್ನಕ್ಕೆ ಬಂದ್ ತಿನ್ನು.
ಮಧ್ಯಾಹ್ನಕ್ಕೂ ಹೋಟ್ಲಿಗೆ ಹೋಯ್ತೀನಿ.
ಏ ಹಂಗಾರ ಸಂಜೆ ಬಂದ್ ತಿನ್ನು ಹೋಗು.
ಏ ಹೋಗು, ನಾ ಹಾಸ್ಟ್ಲಿಗೆ ಹೋಯ್ತೀನಿ.
ಏ ಹೋಗೋದಾದ್ರೆ ಬಾಕ್ಸ್ಕಾಕ ಹೋಗು, ಅಲ್ಲೇ ತಿನ್ನ ಹಾಸ್ಟ್ಲಲ್ಲಿ.
ಹಸುಲ್ ಹಾಲ್ ಕರೆಯದ್ ನೋಡಿನಿ.
ಆಡು ಕುರಿಲು ಹಾಲ್ ಕರೆಯದ್ ನೋಡಿನಿ.
ಇವೇ ಬಾಜೆ ನಾಯಿ ಹಾಲ್ ಕರೀತಾವಳ.
ಐ ನಾಯಿ ಮುಂಡ.
ಬಾಜೆ ಮನೇಲಿ ಟೀ ಕೈಸಕ್ ಹಾಲಿಲ್ಲ ಅಂತಿರು, ಸ್ವಲ್ಪ ಈಸ್ಕೊಟ್ಬಿಟ್ಟು ಬರ್ತೀನಿ ರೀ.
ಏಯ್ ನಿಮ್ಮಂತವ್ರು ಇರೋ ಗಂಟಿಯ ಅದೇನ ಅಂತಾರಲ್ಲ, ಕೇಡ್ಗಾಲ್ಕ ನಾಯಿ ಮೊಟ್ಟಿಕ್ತು ಅಂತ, ಹಂಗ ನೀವು. ಅರೆ ನಾಯಿ ಅಲ್ಲಿ ಕುಡ್ದಾರ ನಾಯಿ ಮುದವೆ. ಅಣ್ಣ ಏನಣ್ಣ ನಿನ್ ಬಾಡಿ ತೋರ್ಸು ತೋರ್ಸು.
ಬಾಡಿ ನುಗ್ಗೆಕಾಯಿ ತರ ಕೈಕಾಲು ಹಂಗ ಅಲ್ಲ, ಹೆಂಗಿರ್ಬೇಕು ಕಂಡ.
ಒಳ್ಳೆ ಬಾಡಿ ಮಾತ್ರ ನಿಂದು. ಬಾಡಿ ತೋರ್ಸಂದ್ರೆ ಯಾಕಣ್ಣ ಮುಕ್ಕರ್ದು ಮುಕ್ಕರ್ದು ಊಸ್ತಾ ಇದೆ. ಅದ್ ಯಾವ ಮುಂಡೆ ಕಣಿ ಮೇಲಿಂದ ತಳ್ಳಿ ತಳ್ಳಿ ಬಿಡ್ತಾಳ ಕಸನ. ಏನ್ ಅಟ್ಟಿ ಮುಂದೆ ಚಾಚ್ಕೊಂಡದ ಎಲ್ಲ ಬಂದು ಬಂದು ಇಲ್ಲಿ ತಳ್ಳಲ್ ಕಂಡ್ಬಿಟ್ರೆ ಬಳಗಡೆ ಕೊಡ್ತು ಬಿಡ್ತೀನಿ ಮುಂದೆ ಕೈಗ. ಸಾರ ನಿಮ್ಮೆ ಅಂತಂದ್ರ ಟೊಮೆಟೊ ಚೌಕಿ ಬೆಳೆ ಸಾರು ಮಾಡಿನಿ ಅಂತ ಹೇಳ್ತಾಳ. ಇಲ್ಲಿ ನೋಡ್ರೆ ಬರೀ ಮೂಳ್ ಮುಳೆ ಬಿದ್ದವ ಚರಂಡಿಲಿ ಅಡ್ಕೇಟವ.
ಇದಕ್ಕೇನ್ ಮಾಡಕ್ ಕೆಲ್ಸ ಇಲ್ವಾ? ದಿನೇಡೋತು ನನ್ನೇ ನೋಡ್ ಕುಂತಿರ್ತಾನ ಅಂತದ್ ಏನ್ ಕಾಣೋದು ನನ್ನಲ್ಲಿ ಇವನ್ಗ?
ಅಲೆ ಇವತ್ತು ಕುಳ್ಳಿ ನಂದಿಕೆ ನೋಡ್ತಾವಳ, ಇವತ್ತು ಹೆಂಗ್ಯಾರ ಮಾಡಿ ಪಟಾಯಿಸ್ಕೊಬಿಡ್ಬೇಕು.
ಲವ್ ಗಂಡ ಮಾಡ್ತೀನಿ ಇರು, ಇನ್ಯಾವತ್ತು ನೀನಂದಿಕ್ ನೋಡ್ಲೇಬಾರ್ದು.
ವಾ ಇದಕ್ಕ ಒಳಕೆ ಹೊಂಟದ.
ಏಯ್ ಮುದೇವಿ, ನನ್ಯಾಕ್ ದುರ್ಗುಟ್ಕ ನೋಡ್ತಾ ಕುಂತಿದ್ದೆ? ಯಾವ್ದಾದ್ರು ರಂಡನ ಮುಂಡನ ಕಟ್ಕೋ ಹೋಗು. ಇನ್ನೊಂದ್ಸಲ ಏನಾದ್ರು ಹಿಂಗ್ ನೋಡಿದ್ರ ನಿನ್ನದ್ನ ಕಿತ್ತು ಕೈ ಕೊಟ್ಬಿಡ್ತೀನಿ.
ಏನ್ನ?
ಹಾ, ಕಣ್ಣ ಒದ್ರ ನನ್ ಮಗನ್ ಗಂಡ ಇನ್ನೊಂದ್ಸಲ ಅಲ್ಲಿ ಕುತ್ಕೊಂಡ್ ನೋಡ್ಗಿಡ್ದೆ.
ಓಹೋ, ಏನಮ್ಮಿ ಅಣ್ಣ ಟಮಟನ್ ಬೆಳ್ದಿರಕತ, ಸರಿಯಾಗಿ ಬೆಳ್ದನ ಬಿಡು.
ಹ್ಞೂ ಕಮ್ಯಾವ್.
ಅಮ್ಯೋ, ಸಾಂಬಾರ್ಗೆ ಟಮಟನ್ ಇಲ್ಲ ಅಂದ್ರೆ ಇಲ್ಲೇ ಕಿತ್ಕೊಂಬ.
ಏ, ನಂಗ್ ಬೇಕು ಅಂದಾಗೆಲ್ಲ ಇಲ್ಲೇ ಬಂದ್ ಕಿತ್ಕೊ ಬರೋದು.
ಹೌದಾ?
ಹ್ಮ್, ಮೊನ್ನೆ ಕಿತ್ಕೋಗಿ ಟಮಾಟ ಬಾತ್ ಮಾಡಿದ್ವಿ, ನೆನ್ನೆ ಟಮಾಟ ಗೊಜ್ಜು ಮಾಡಿದಿ.
ತೂ ನನ್ ಸಾವಂತಿ, ನನ್ಗೂ ಹೇಳಕ್ಕಿಲ್ವಾ? ನಾನು ಬತ್ತಿತ್ತಿಲ್ಲ ಕಿತ್ಕೋಕ.
ಏ, ನಂಗೇನ್ ಗೊತ್ತು ನಿಂಗ್ ಟಮಾಟ ಬೇಕು ಅಂತ?
ಯಾರಕ್ಕ ಟಮಾಟ ಕೇಳ್ತಾ ಇರೋದಲ್ಲಿ?
ನಾವೇ ಕಂಡ್ ಬಿಡ, ಸಾಂಬಾರ್ಗೆ ಒಂದೆರಡು ಟಮಟನ್ ಕಿತ್ಕೊ ಬಂದಿದಿ.
ಏನ್ ನಿನ್ ಗಂಡ ನೀರು ಸಾಕಿದ್ನಾ?
ಇವತ್ತಿನ ನಿನ್ ಹೊಲ್ಕ ಕಾಲಿಟ್ಟಿರೋದ್ ನಾನು, ಇದಕ್ಕೆ ಹಿಂಗ್ ಮಾತಾಡ್ತಿದ್ದೆ?
ಕಿತ್ಕೋಗಿ ಆಯ್ತು, ಇನ್ನೊಂದ್ಸಲ ಬಂದಿದ್ರೆ ನಿಮ್ ಕಾಲ್ ಮುರ್ದಾಕ್ತೀನಿ.
ಏನಮ್ಮಿ ಅಣ್ಣ ಹಿಂಗ್ ಮಾತಾಡ್ದನು?
ಯಾರಿಗೆ ಮೇವ ಕಾಲ್ ಮುರ್ದಾಕ್ತೀನಿ ಅಂತಿರೋದು? ಬತ್ತೀರ ಮೇವ್ ಒಂದ್ ಗತಿ ಕಾಣಿಸ್ಬಿಟ್ಟು.
ಅಮ್ಮೆ ಕುಳ್ಳೆ, ಅಣ್ಣಿಗೆ ಏನಾರು ಮಾಡ್ಗಿಟ್ಬಿಡಿ ಕಮ್ಮಿ.
ಏ, ನಿನ್ ಕೈಲಿ ಯಾರಿಗೆ ನೀನು ಕಾಲ್ ಮುರ್ದಾಕ್ತೀನಿ ಅಂತಿರೋದು? ಮುರ್ದಾಕು ನೋಡು.
ಏ, ಮುರ್ದಾಕ್ ಇನ್ನೇನ್ ಮಾಡ್ತಾರೋ? ನೀನ್ ಒಬ್ಳೆ ಬಾ ಅಂತ ಹೇಳ್ತಿಲ್ವ, ಅವಳಿಂದ ಕರ್ಕೊಂಡ್ ಬಂದಿದೆ.
ನಾ ಒಬ್ಳೆ ಬತ್ತಿದ್ದೆ, ಅವಳೇ ಹಿಂದ್ಗುಂಟ್ ಬಂದ, ನಾ ಏನ್ ಮಾಡ್ಲಿ?
ಬರೀ ಇಂಥದೇ.
ಮದ್ವಾಗ್ ಮುಂಚೆ ಎಷ್ಟು ಬೆಳಗಿದ್ದೆ, ಈ ಒಗ ಕುಡ್ದು ಕುಡ್ದು ಕರಿ ಮಡ್ಕೆಂಗ ಹಾಕೊಂತೀನಿ. ಈ ಮುದೇವಿಗೆ ಎಷ್ಟ್ ಹೇಳಿದ್ರು ಕೇಳೋದೇ ಇಲ್ಲ, ಒಂದ್ ಗ್ಯಾಸ್ ಎಲ್ಲ ತಂದ್ಕೊಡು ಅಂತ.
ತಿಂಡಿ ಆಯ್ತಾ?
ಆಯಿತು, ನಿಂದು?
ಹ್ಞೂ, ಆಯಿತು, ಬಾ.
ಎಲ್ಲಿಗೆ?
ಬಾ ಹಾಗೆ.
ನನ್ನ ಹೆಂಡತಿ ಇಲ್ವಾ ಇಲ್ಲಿ?
ಅವರ ರೋಡಲ್ಲಿ ಹೋಯ್ಪತೆ ಇಲ್ಲ ನೋಡ್ದೆ ಅವಳನ್ನ. ಏನ್ರಿ ಇದು?
ನೀನೇ ಕೇಳ್ತಿದ್ದಲ್ಲ ನೋಡು.
ರೀ, ಏನ್ರಿ ಹಿಂಗಿದ್ದು? ಕಣ್ರಿ, ಎಲ್ ತಗೊಂಬಂದ್ರಿ?
ಚಾಮರಾಜನಗರದಲ್ಲಿ. ಹೌದು, ಚಾಮರಾಜನಗರದಲ್ಲಿ ಫೇಬರ್ ಶೋರೂಮ್ ಹೊಸದಾಗಿ ಓಪನ್ ಆಗಿದೆ. ಇಲ್ಲಿ ಅಡುಗೆ ಮನೆಗೆ ಅವಶ್ಯಕತೆ ಇರುವಂತಹ ಗ್ಯಾಸ್ ಸ್ಟವ್, ಚಿಮಣಿ, dish washer, oven, mixie, ಇದ್ರ ಜೊತೆಗೆ AC ಮತ್ತೆ ಸೋಲಾರ್ ಕೂಡ ಸಿಗುತ್ತವೆ. Built in hob, oven, gas ಸ್ಟವ್ಗಳು ಇದಾವೆ. ಇದೇ ಮೊದಲನೇ ಬಾರಿಗೆ ಬ್ರಾಂಡೆಡ್ ಫೇಬರ್ ಶೋರೂಮ್ ಚಾಮರಾಜನಗರದಲ್ಲಿ ಓಪನ್ ಆಗಿರೋದು. ಹೆಚ್ಚಿನ ಮಾಹಿತಿ ಬೇಕಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಿ, ಕಾಲ್ ಮಾಡಿ. Address: first cross opposite UCO bank, KP Mohalla, Chamarajanagar, Faber showroom.
Kabaddi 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 kabaddi
Kabaddi kabaddi kabaddi kabaddi kabaddi kabaddi. You are selected. Next.
Kabaddi.
You are not selected.
Kabaddi kabaddi kabaddi.
ಬೋಸುಡಿಕೆ.
ಅಣ್ಣ ತಂಗಿ ಏನ್ ಮಾಡ್ತಿದಾರೆ ಗೊತ್ತಾ? ನೋಡ್ರಿ ಇಲ್ಲಿ. ತಂಗಿ ಸ್ನಾನ ಮಾಡ್ತಿದ್ದಾಳೆ, ಅಣ್ಣ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾನೆ. ಎಂತ ನನ್ ಮಗ ಇರ್ಬೋದು ಕಟ್ಟಪ್ಪ ಬಾಣ್ಲಿ ನನ್ ಮಗ ಇವನು. ಏನ್ ತಗೊಂಡ್ ನೋಡಿಬೇಕು ಹೇಳ್ರಿ ಇವರಿಗೆ. ರೇಷ್ಮಾ ಇದ್ದಾಳಲ್ಲ, ಕಟಪ್ಪ ಹಿಂದ್ಗಡೆ ಯಾಕೆ ಹೋಗ್ತಿದ್ದಾಳೆ ಅಂತ ನಿಮಗ್ ಒಂದ್ ಚೂರಾದ್ರೂ ಮಾಹಿತಿ ಗೊತ್ತಿದ್ಯಾ? ನನಗ್ ಗೊತ್ತಿದೆ ರೇಷ್ಮಾ ಕಟಪ್ಪ ಹಿಂದ್ಗಡೆ ಯಾಕೆ ಹೋಗ್ತಿದ್ದಾಳೆ ಅಂತ. ಮೊನ್ನೆ ಗಿಫ್ಟ್ ಕೊಟ್ಟಿರೋದಂತೆ ಕಟಪ್ಪ ರೇಷ್ಮಾನಿಗೆ. ನೋಡಿ ಈ ಗಿಫ್ಟ್ ನೋಡಿ, ಈ ಚಿತ್ರ ಇದೆಯಲ್ಲ, ಈ ಚಿತ್ರ ನೋಡಿ ರೇಷ್ಮಾ ಫಿದಾ ಆಗಿರೋದಂತೆ ಕಟಪ್ಪ ಹಿಂದೆ, ಗೊತ್ತಾಯ್ತಾ? ಅದಕ್ಕೆ ಗಂಡನಿಗ್ ಬಿಟ್ಟಿ ಬಿಟ್ಟಿ ಕಟಪ್ಪ ಹಿಂದ್ಗಡೆ ಹೋಗ್ತಾ ಇರೋದು. ನೋಡ್ಕೊಳ್ಳಿ ಇದೇ ಚಿತ್ರ. ಈ ಚಿತ್ರ ಮಾಡಿರೋದ್ ಕೆಲ್ಸ ವಿಚಿತ್ರ. ಚೆನ್ನಾಗಿದ್ರೆ ಕಮೆಂಟ್ ಮಾಡಿ.
ಕುಡಿಯೋ ನೀರಿನ ನಳ ಬಂದಾವೇನ್ರಿ ನಿಮ್ ಓಣ್ಯಾಗೆ?
ನೀರಿಗೆ ಬಾರೆ ಚೆನ್ನಿ ಬಿಂದಿಗೆ ಹಿಡ್ಕೊಂಡು, ನೀ ನೀರಿಗೆ ಬಾರೆ ಚೆನ್ನಿ ಬಿಂದಿಗೆ ಹಿಡ್ಕೊಂಡು ನಾನ್ ನೋಡ.
ಇಂಥ ಹೊಲಸಡ್ಜಿ ಮಕ್ಕಳ ವಿಡಿಯೋ ನೋಡೋ ಸಂಬಂಧ ನಾವು ತಿಂಗಳ ತಿಂಗಳ ಮುಕ್ಕಳರೆ 350 ರೂಪಾಯಿ ಕೊಟ್ಟು ರೀಚಾರ್ಜ್ ಮಾಡ್ಸೋದೆ. ಇಂಥ ಹಡ್ಸಿ ಮಕ್ಕಳ ವಿಡಿಯೋ ನೋಡೋ ಸಂಬಂಧ ನಾವು ಇನ್ಸ್ಟಾಗ್ರಾಮ್ ಡೌನ್ಲೋಡ್ ಮಾಡಿದ್ದೆ. ಇನ್ನು ಈ ಕಣ್ಣಾಗ ಏನೇ ನೋಡ್ಬೇಕು ಶಿವ.
ಕಣ್ಣಲ್ಲೇ ಸುಟ್ಟಾಕೋ ಬೆಂಕಿನೋ ನೀನು.
ನಾನ ನಂದ ಕಣ್ಣು ಯಾರ ಸುಟ್ಟೋದ್ರ ಚಲೋ ಆಕೇತ್ ನೋಡ. ನಿಮ್ಮ ವಿಡಿಯೋ ನೋಡಿದ್ರ ತಪ್ತೈತಿ. ಒಂದೊಂದು ವಿಡಿಯೋ ಒಂದೊಂದು ಮುತ್ತು.
ನನಗ್ ಮುತ್ಕೊಡೋ ಹುಡ್ಗ ರಾಜ ಆಗಿಲ್ಲ ಅಂದ್ರೂ ಪರವಾಗಿಲ್ಲ.
ನಿನಗ್ ಮುತ್ತು ಕೊಡೋ ಹುಡುಗ ರಾಜ ಆದ್ರೂ ಪರವಾಗಿಲ್ಲ ಅಂದ್ರೆ ನಾಗರಾಜ ಆದ್ರೂ ನಡಿತೈತೆ ನನಗೆ.
ಲೇ ಭೋಸಡಿಕೆ.
ಭೋಸಡಿಕೆ ಅಲ್ವಮ್ಮ, ನನ್ನ ಹೆಸರು Naveen Kumar.
Naveen Kumar.
Yes, tell me what can I do for you?
ಈಗ ಬ್ಲಾಕ್ ಮಾಡಿ ನೋಡಿ ನಿನ್ನ.
ಬ್ಲಾಕ್ ಮೊದ್ಲ ಬ್ಲಾಕ್ ಅದೇನ್ ಮಾಮ, ಸ್ವಲ್ಪ ವೈಟ್ ಅರ ಮಾಡ.
ಬ್ಲಾಕ್ ಮಾಡಿ ನೋಡ್ರಿ ಅವ್ನು.
HKG ಮಾಮ, ನೀ ನನ್ನ ಬ್ಲಾಕ್ ಮಾಡಕ್ ಹೋಗಿ ಬೇರೆದವ್ರನ್ನ ಬ್ಲಾಕ್ ಮಾಡಿ ನೋಡಲ್ಲ.